ಕೆಪಿಸಿಸಿ ಅಂಗಸಂಸ್ಥೆ INBCWF ನಿಂದ ಬಜೆಟ್ನಲ್ಲಿ ರಾಜ್ಯಕ್ಕೆ ಮಲತಾಯಿ ಧೋರಣೆ ಮಾಡುತ್ತಿರುವ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಪ್ರತಿಭಟನೆ. INBCWF ಅಧ್ಯಕ್ಷರಾದ ಜಿ.ಆರ್. ದಿನೇಶ್ ಅವರು, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಿಎಸ್ ಶಿವಣ್ಣ ಅವರು ಮತ್ತು ಜಾಕೀರ್ ಹುಸೇನ್, ಅಕ್ರಮ್ ಪಾಷಾ, ಪ್ರಸಾದ್ ಆರಾಧ್ಯ, ಮುನಿರಾಜು, ಸಂಗೀತಾ ನಾಡಗೌಡ್ರು, ಮುತ್ತಪ್ಪ ಮೇಲಿನಮನಿ, ರಘು, ಗಿರೀಶ್, ಹೇಮಲತಾ, ರತ್ನಮ್ಮ, ಸೀಮಾ, ತುಳಸಿಬಾಯಿ, ನಾಗಭೂಷಣ್, ಹೊನ್ನಯ್ಯ ಹಾಗೂ ಮಹಿಳಾ ಮುಖಂಡರು, ರಾಜ್ಯ ಪದಾಧಿಕಾರಿಗಳು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಆರ್ ದಿನೇಶ್ ಅವರು, ಬಿಜೆಪಿ ಕೇಂದ್ರ ಸರ್ಕಾರ ಕಳೆದ 10 ವರ್ಷಗಳಿಂದ ತನ್ನ ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಬಂದಿದೆ. ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ಜಿಎಸ್ಟಿ ರೂಪದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಸಂಗ್ರಹ ಮಾಡ್ತದೆ. ಆದರೆ ರಾಜ್ಯಕ್ಕೆ ಅನುದಾನ ನೀಡುವುದಿಲ್ಲ. ದೇಶದಲ್ಲಿ ಎರಡನೆಯ ಅತಿ ದೊಡ್ಡ ತೆರಿಗೆ ಪಾವತಿ ರಾಜ್ಯ ನಮ್ಮದು.
ಕರ್ನಾಟಕಕ್ಕೆ ಏನು ಬಜೆಟ್ನಲ್ಲಿ ಆದಂಥ ಅನ್ಯಾಯ ವಿರುದ್ಧ ನಮ್ಮ INBC Kannada Indian National Building Construction Forest and Wood Federation ಎಲ್ಲ ಪದಾಧಿಕಾರಿಗಳ ವತಿಯಿಂದ ಇಂದು ಬೆಂಗಳೂರಿನ ಕೆಪಿಸಿ ಕಚೇರಿ ಮುಂದೆ ನಾವು ಮುಷ್ಕರ ಮಾಡ್ತಾ ಇದ್ವಿ, ಧರಣಿ ಮಾಡ್ತಾ ಇದ್ವಿ. ನೀವು 10 ವರ್ಷದಿಂದ ಏನು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ 19 ಜನ ಸಂಸದರು ಕೊಟ್ಟರು ನಮ್ಮ ಕರ್ನಾಟಕ ಅನ್ಯಾಯ ಮಾಡ್ತಾ ಇದೆ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ. ಅವರ ವಿರುದ್ಧವಾಗಿ ನಾವು ಒಂದು ಜಾಗೃತಿ ಮೂಡಿಸೋಕೆ ಜನರಲ್ಲಿ ಮುಂದಿನ ದಿನಗಳಾದ್ರೂ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ನಮ್ಮ ಕರ್ನಾಟಕಕ್ಕೆ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಏನು ಬಿಜೆಪಿ ಸರ್ಕಾರ ಬಜೆಟ್ನಲ್ಲಿ ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದೆ. ಮಲೆದಾಟಿ ಮೇಕೆದಾಟು ಯೋಜನೆ ಇರ್ಬೋದು, ಕಾವೇರಿ ನೀರು ಇರ್ಬೋದು, ಎಲ್ಲ ವಿಚಾರದಲ್ಲೂ, ಅಕ್ಕಿ ವಿಚಾರದಲ್ಲಿ ಇರ್ಬೋದು, ಎಲ್ಲ ವಿಚಾರದಲ್ಲೂ ನಮಗೆ ಅನ್ಯಾಯ ಮಾಡಿ ಬಂದಿರುವ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರದ ಕೇಂದ್ರ ಸರ್ಕಾರ ವಿರುದ್ಧ ನಮ್ಮ INBC ವತಿಯಿಂದ ಇವತ್ತು ಒಂದು ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಏನು ಜಾಗರಣೆ ಅಂದರೆ ಈ ಕೂಗು ಇಡೀ ಡೆಲ್ಲಿ ಒಳಗೆ ಅದರಲ್ಲೂ ಏನು 19 ಜನ ಸಂಸದಿದ್ರೆ ನಮ್ಮ ಕನ್ನಡದ ಪರವಾಗಿ ಸಂಸತ್ತಲ್ಲಿ ಕನ್ನಡದ ಪರವಾಗಿ ಮಾತಾಡಲು ಅವ್ರಿಗೆ ಎಚ್ಚರಿಕೆ ಕೊಡೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಸೇವಾದಳದ ಅಧ್ಯಕ್ಷರಾದ ರಾಮಚಂದ್ರಪ್ಪ ಜೊತೆಗೂಡಿ ಎಲ್ಲ ನಾವು ಇವತ್ತು ನಮ್ಮ ಪದಾಧಿಕಾರಿಗಳೆಲ್ಲ ಒಂದು ಮುಷ್ಕರ ಮಾಡ್ತಾ ಇದ್ದೀವಿ.
ದೇಶಾದ್ಯಂತ ಹೋರಾಟ ನಡೀತಾ ಇದ್ರು ಸರ್ಕಾರ, ಕೇಂದ್ರ ಸರ್ಕಾರ ಯಾವ್ದು ಇದ್ರ ಬಗ್ಗೆ ಸಕಾರಾತ್ಮಕ ಉತ್ತರ ನೀಡ್ತಾ ಇಲ್ಲ.
ಸರ್, ಕೇಂದ್ರ ಸರ್ಕಾರ ಆಗಲಿ ಏನೀಗ ನಮ್ಮ ಕರ್ನಾಟಕದಲ್ಲಿ ಮಳೆ ಬಂದು ಎಲ್ಲ ಕಡೆ ಅತಿವೃಷ್ಟಿ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಏನು ಬಿಜೆಪಿ ಇರ್ಬೋದು, ನಮ್ಮ ಕರ್ನಾಟಕದ ಬಿಜೆಪಿ ಇರ್ಬೋದು, ದಳದವರು ಇರ್ಬೋದು, ಸುಮ್ಮನೆ ಸುಮ್ಮನೆ ವಿನಾಕಾರಣ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಏನೋ ಇಲ್ದಿರೋ ಅಪವಾದ ಮಾಡಿ ಇಲ್ಲಿಂದ ಪಾದಯಾತ್ರೆ ಮಾಡ್ತೀನಿ ಹೊಟ್ಟಿದ್ದಾರೆ. ಈ ಜನ ಇಲ್ಲಿ ಏನೇ ನೀವು ನೋಡ್ತಾ ಇರೋದು ಬೆಂಗಳೂರು ಟಿವಿಲಲ್ಲಿ ನಿಮ್ಗೆ ಗೊತ್ತಿರೋ ವಿಚಾರ, ಎಲ್ಲ ಕಡೆ ಮಳೆ ಬಂದು ಅತಿವೃಷ್ಟಿ ಆಗಿದೆ, ಜನಗಳಿಗೆ ಇರೋಕೆ ಅನುಕೂಲ ಆಗ್ತಾ ಇಲ್ಲ, ಮನೆಗಳೆಲ್ಲ ಹೋಗಿದೆ. ಈ ನಿಟ್ಟಿನಲ್ಲಿ ಜನರ ಪರವಾಗಿ ಓಡಾಡ್ತೀರಾ, ಇವ್ರು ಸುಮ್ಮನೆ ಏನು ಇಲ್ಲಿಂದ ಪಾದಯಾತ್ರೆ ಮಾಡ್ತೀನಿ ನಿಟ್ಟಿನಲ್ಲಿ ಹೊಟ್ಟಿದ್ದಾರೆ, ಅವ್ರಿಗೂ ಧಿಕ್ಕಾರ ಕೂಗುತ್ತಾ.
INBCWF ದಿಂದ ನಾವು ಇವತ್ತು ಸ್ಟ್ರೈಕ್ ಹಮ್ಮಿಕೊಂಡಿದ್ದೀವಿ. ನಮ್ಮ ದಿನೇಶ್ ಸರ್ ರಾಜ್ಯ ಅಧ್ಯಕ್ಷರ ಸಮ್ಮುಖದಲ್ಲಿ ಅವರು ಮಾಡೋಣ ಅಂತ ಹೇಳಿದ್ರು. 15 ವರ್ಷದಿಂದ ನಮ್ಗೆ ಮಲತಾಯಿ ಧೋರಣೆನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಗೆ ತುಂಬಾ ಈ ಬಜೆಟ್ ಅಲ್ಲಿ ಕೂಡ ನಮ್ಮ ರಾಜ್ಯ ಸರ್ಕಾರಕ್ಕೆ ಅವರು ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ. ನಾವು ನುಡಿದಂತ ನಡೆದಂತ ಸರ್ಕಾರ ನಮ್ದು ಸಿದ್ದರಾಮಯ್ಯ ಸಾಹೇಬರಾಗ್ಲಿ, ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ. ಅದನ್ನ ನೋಡಿ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಬಿಜೆಪಿ ಅವರಿಗೆ. ಅದಕ್ಕೆ ಅವರು ನಮ್ಮ ಬಜೆಟ್, ನಮ್ಮ ರಾಜ್ಯ ಇದಕ್ಕೂ ಕೂಡ ಅವರು ದುಡ್ಡು ಬಿಡುಗಡೆ ಮಾಡ್ತಾ ಇಲ್ಲ, ಫಂಡ್ ಬಿಡುಗಡೆ ಮಾಡ್ತಾ ಇಲ್ಲ. ಬಜೆಟ್ ಅಲ್ಲಿ ಕೂಡ ಯಾವುದೇ ರೀತಿಯಿಂದ ಅವರು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬಿಜೆಪಿನವರು ನಮಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಏನು ಮಾಡಿಲ್ಲ ಅವರು, ಏನು ಮಾಡಿಲ್ಲ ಅಂತ ಹೇಳಿ. ಆದ್ರೆ ಬಿಜೆಪಿನವರಿಗೆ ಹೇಳ್ರಿ ತಿಳಿಸಿ, ಏನದು ಫೈನಾನ್ಸ್ನಾಗ ಕೆಲಸ ಮಾಡೋರು ಫೈನಾನ್ಸ್ನಾಗ ದುಡ್ಡು ತಗಂದು ಹೆಣ್ಮಕ್ಳು ಓಡೋಡ್ ಹೋಗ್ತಾ ಇದ್ದಾರೆ. ಫೈನಾನ್ಸ್ನಾಗ ದುಡ್ಡು ತಗಂದು ಹೆಣ್ಮಕ್ಳು ಓಡೋಡ್ ಹೋಗ್ತಾ ಇದ್ದಾರೆ. ಆದ್ರೆ ನಮ್ ಸಿದ್ದರಾಮಯ್ಯ ಅವರು 2-2 ಸಾವಿರ ರೂಪಾಯಿ ಕೊಟ್ಟಿ ಅವ್ರದ್ದು ಜೀವ ಉಳಿಸಿದ್ದಾರೆ. ಸರ್, ಬಿಜೆಪಿನವರು, ಮೋದಿನವರು, ನೀವು ಟಿವಿಯಾಗ ನೋಡಿ ಮಾತಾಡ್ತೀರಿ. ನಮ್ ಸಿದ್ದರಾಮಯ್ಯ ಹಗಲ್ ಮೇಲೆ ಟವಾಲ್ ಹಾಕೊಂಡು ಮನಿ ಮನಿ ಹೋಗಿ ಅವ್ರಿಗೆ ಬಡವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸರ್, ಸರ್, ಕಣ್ ಮುಚ್ಕೊಂಡಿದ್ದೀರೇನ್ರಿ ಬಿಜೆಪಿನವರೇ? ನಮ್ ಮ್ಯಾಲೆ ಯಾಕೆ ಅಪವಾದ ಏರಿಸ್ತೀರಿ ನೀವು? ಬಿಜೆಪಿನವ್ರೆ, ಮೋದಿಜಿ ಟಿವಿನಾಗ ನೋಡೋದಲ್ಲ, ಸಿದ್ದರಾಮಯ್ಯ ತರ ಹೆಗಲ್ ಮೇಲೆ ಒಂದ್ ಕರ್ಚಿಪ್ ಹಾಕಿಂದ ಟವಲ್ ಹಾಕಿಂದ ಮನಿ ಮನಿ ನುಗ್ಗಿ 2000 ರೂಪಾಯಿ ಕೊಟ್ಟಿದಾರಲ್ಲ, ಗಂಡರ್ ಬಿಟ್ಟರು ಫೈನಾನ್ಸ್ ನಾಗ ದುಡ್ಡು ತೆಗೆದ್ರು ಓಡ್ ಹೋಗಿದಾರ. ಅದು ನಮ್ ಬಿಜೆಪಿ ಬಡವ್ರ ಜನ 2000 ರೂಪಾಯಿ ಕಟ್ಟಿದ ಮೇಲೆ ಸಂಘ ಕಟ್ ಕಟ್ಟಿ ಜೀವ ಉಳ್ಸಕ್ಕೊಂತಾರೆ ಇವತ್ತು. ರೀ ಬಿಜೆಪಿನವರೇ, ಇನ್ನೂ ನಿಮಗೆ ಬುದ್ಧಿ ಬರಂಗಿಲ್ರಿ. ನಿಮಗೆ ಬರೀ ನಮ್ಮ ಮೇಲೆ ಅಪವಾದ ಏರಿಸ್ತೀರಾ. 10 ವರ್ಷದಿಂದ ನಿಮಗೆ ರಾಜಕೀಯ ಕೊಟ್ಟಿದ್ದೀರಲ್ಲ, ನೀವು ಏನ್ ರಾಜಕೀಯ ಮಾಡಿದಾರಿ ನೀವು 10 ವರ್ಷದಿಂದ? ನಮ್ ಕರ್ನಾಟಕಕ್ಕೋಸ್ಕರ ನೀವು ಚಂಬು ಕೊಟ್ಟಿದ್ದೀರಿ, ಚಂಬು. ಇದ ಚಂಬು ನಿಮಗೆ ಹೊಡೆಯೋದು. ಇನ್ನೂ ಸಾಕಷ್ಟು ಮಾತಿದೆ, ನಾನು ಹೇಳಕ್ಕಿಲ್ಲ, ಯಾಕಂದ್ರೆ ನಮ್ಮ ಮೇಲೆ ಅಪವಾದ ಏರಿಸ್ತೀರಿ ನೀವು.